ಅವನ ತೀರ್ಮಾನ ಏನು? ನನ್ನಿಂದ ಯಾವುದೇ ಘರ್ಷಣೆ ಆಗಬಾರ್ದು, ಯಾರು ಏನು ಕೇಳಿದ್ರು ಎಸ್ ಅಂತೇನೆ. ಹಾಗಾಗಿ ಧೃತರಾಷ್ಟ್ರ ದ್ಯೂತಕ್ಕೆ ಬಾ ಅಂತ ವಿದುರನ ಹತ್ರ ಹೇಳಿ ಕಳಿಸುವಾಗ ಇಲ್ಲ ಹೇಳಬಾರ್ದು ಅಂತ ಬಂದಿದ್ದ. ಈ ದ್ರೌಪದಿಗೆ ಪಾಪ ಅದರಲ್ಲಿ ಪಾಲ್ಗೊಂಡವಳೇ ಅಲ್ಲ, ಇವರೆಲ್ಲ ಯುದ್ಧ ಭಾಗದವರು ಅಥವಾ ಇವರು ದ್ಯೂತ ಭಾಗದವರು, ಇವರು ಪರಸ್ಪರ ಸ್ಪರ್ಧೆಯಲ್ಲಿ ಪಣಕ್ಕಿಟ್ಟವರು. ಆ ಪಣದ ಸಂದರ್ಭ ಎಲ್ಲರನ್ನೂ ಪಣಕ್ಕಿಟ್ಟಾಯಿತು. ಕೊನೆಗೆ ದ್ರೌಪದಿ ಇದ್ದಾಳಲ್ಲ ಅಂತ ಕೇಳಿದ ಎದುರು ಪಕ್ಷದವರ ಮಾತಿಗನುಗುಣವಾಗಿ ದ್ರೌಪದಿಯನ್ನೂ ಇಟ್ಟ. ದ್ರೌಪದಿಯನ್ನು ಪಣಕ್ಕಿಟ್ಟು ಸೋತದ್ದರ ಪರಿಣಾಮ ಅವಳನ್ನು ಎಳೆದುಕೊಂಡು ಬಾ ಅನ್ನುವ ಹಂತಕ್ಕೆ ಹೋಯಿತು, ನಿಮಗೆ ಗೊತ್ತಿದೆ. ಎಳೆದುಕೊಂಡು ಬರುವಾಗ ಅವಳು ಹೇಳ್ತಾಳೆ, ನಾನು ರಜಸ್ವಲೆ ಇದ್ದೇನೆ, ನಾನು ಮುಟ್ಟಾಗಿದ್ದೇನೆ, ಋತುಮತಿಯಾಗಿದ್ದೇನೆ, ಮತ್ತು ಏಕವಸ್ತ್ರ, ನಾನು ಏಕವಸ್ತ್ರದಲ್ಲಿದ್ದೇನೆ ಅಂದರೆ ಬರೀ ಕೆಳಗಿನ ಬಟ್ಟೆ, ಮೇಲೆ ಒಂದು ಸಣ್ಣ ಈಗಿನ ಏನು ಬಿಗಿ ಕುಪ್ಪಸ ಅಂತ ಹೇಳ್ತಾರಲ್ಲ ಅದಷ್ಟೇ ತೊಡ್ತಿದ್ರು ಅಂತ ಅಪ್ಪನ ವಿವರಣೆ. ಮೇಲೆ ಸೆರಗು ಹಾಕುವ ಕ್ರಮ ಇರಲಿಲ್ಲ ಹಿಂದಿನ ಕಾಲದಲ್ಲಿ. ಮಲಯಾಳಿ ಹೆಂಗಸರು ಪ್ರಥಮದಲ್ಲೆಲ್ಲ ಮೊದಲು ಆದಿವಾಸಿಗಳು ಉಡ್ತಿದ್ರಲ್ಲ ಅಂಥ ಬಟ್ಟೆ ಹೆಣ್ಮಕ್ಳು ಉಡ್ತಿದ್ರು ಅಂತ ಅಪ್ಪನದೊಂದು ವಿವರಣೆ ಇದೆ.